ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಪರಿಚಯಿಸ್ತಿರೋ ಪುಸ್ತಕ ಅಂದರೆ Tabbaliyu Neenade Magane ಅಂತ ಡಾಕ್ಟರ್ SL ಭೈರಪ್ಪನವರು ಬರೆದಿರುವಂಥ ಪುಸ್ತಕ. ಇದು ಚಲನಚಿತ್ರ ಕೂಡ ಆಗಿದೆ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟಕ ದೇಶದೊಳಗಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನೆಂದು ಪೇಳುವೆನು. ಏನಿವತ್ತು ಪುಸ್ತಕ ಪರಿಚಯ ಮಾಡ್ತೀನಿ ಅಂತ ಪುಣ್ಯಕೋಟಿ ಹಾಡು ಹೇಳ್ತಿದ್ದೀನಿ ಅಂತ ತಾವು ಅನ್ಕೋಬೋದು. ಈ ಪುಸ್ತಕ ಶುರುವಾಗ್ತಿರೋದೇ ಈ ಒಂದು ಪರ್ಟಿಕ್ಯುಲರ್ ಹಾಡಿಂದ. ಈ ಹಾಡಿಗೂ ಈ ಪುಸ್ತಕಕ್ಕೂ ಏನು ಸಂಬಂಧ ಅಂದರೆ, ಇದರಲ್ಲಿ ಬರೋ ನಾಯಕ ಮತ್ತು ಅವ್ರ ಅಜ್ಜ ಇಬ್ಬರು ಕೂಡ ಯಾವ ವಂಶಸ್ಥರು ಅಂದರೆ, ಈ ಹಾಡಲ್ಲಿ ಬರ್ತಾರಲ್ಲ ಇರುವ ಕಾಳಿಂಗನೆಂಬ ಗೊಲ್ಲನು ಅಂತ. ಸೊ ಆ ಗೊಲ್ಲನ ಹೆಸರು ಕಾಳಿಂಗ ಅಂತ. ಈ ವಾಡಿಕೆ ಏನಿದೆ ಅಂದರೆ, ಈ ವಂಶಸ್ಥರಲ್ಲಿ ಈಗ ಒಬ್ಬ ವ್ಯಕ್ತಿ ಹೆಸರು ಕಾಳಿಂಗ ಅಂದರೆ ಆ ವಂಶದಲ್ಲಿ ಅವ್ರ ಮಗನ್ ಬಿಟ್ಟು ಅವ್ರ ಮಗನ್ ಅಂದರೆ ಮೊಮ್ಮಗನ್ ಮತ್ತು ಕಾಳಿಂಗ ಅಂತ ಹೆಸರಿಡೋದು. ಆ ಒಂದು ಪುಣ್ಯಕೋಟಿಯಲ್ಲಿ ಬರುವಂಥ ಕಾಳಿಂಗನೆಂಬ ಗೊಲ್ಲ ಏನಿದಾನೆ ಅವ್ರ ವಂಶಸ್ಥರು ಅಂತಲೇ ಪ್ರತೀತಿ ಈ ಒಂದು ಪುಸ್ತಕದಲ್ಲಿ ಬರುವಂಥ ಕಾಳಿಂಗಜ್ಜ ಅಂತ. ಅವರೆಲ್ಲರಿಗೂ ಕಾಳಿಂಗಜ್ಜ ಅಂತಲೇ ಕರೀತಾರೆ. ಹಳ್ಳಿಲಿದ್ದಾರೆ ಅಂದ ಮಾತ್ರಕ್ಕೆ ಅವರು ಸುಮಾರು ವರ್ಷದ ಹಿಂದೆ ನಡೆದಿರೋ ಕತೆ ಅಲ್ವಾ. ಸೊ ಹಳ್ಳಿಲಿದ್ದಾರೆ ಅಂದ ಮಾತ್ರಕ್ಕೆ ಅವರು ಅನಕ್ಷರಸ್ಥರು ಅಂತಲ್ಲ, ಅವರು ಜೈಮಿನಿ ಭಾರತವನ್ನ ಅರಿದು ಕುಡಿದ್ಬಿಟ್ಟಿರೋದು ಅಂತಲ್ಲ. ಆ ರೀತಿಯಲ್ಲಿ ಏನು ಕೇಳಿದ್ರು ಹೇಳ್ತಾ ಇರ್ತಾರೆ. ವಿದ್ಯೆಗಳಲ್ಲಿ ಎರಡು ಥರ ವಿದ್ಯೆ ನಾವು ನೋಡ್ಬೋದು, ಒಂದು ಪರಾವಿದ್ಯೆ, ಇನ್ನೊಂದು ಅಪರವಿದ್ಯೆ ಅಂತ. ಸೊ ಅಪರವಿದ್ಯೆ ಅಂದರೆ ಈ ಯೂನಿವರ್ಸಿಟಿಗಳು ಏನು ಕೊಡ್ತಾವಲ್ಲ ಡಿಗ್ರಿಗಳು, BA, BCom, BE, medical science, ಇವೆಲ್ಲ ಅಪರವಿದ್ಯೆ. ಪರಾವಿದ್ಯೆ ಅಂದರೆ ನಾವು ಧಾರ್ಮಿಕವಾಗಿ ಏನು ಓದ್ತೀವಿ, ನಮ್ಮ ಒಂದು ಮನಃಶಾಂತಿಗಾಗಲಿ ಮತ್ತು ನಮ್ಮ ಒಂದು ಲೈಫ್ನ ಫೈನ್ ಟ್ಯೂನ್ ಮಾಡ್ಕೊಳಕ್ಕೆ ಏನು ಓದ್ತೀವಿ ಅವನ್ನೆಲ್ಲ ಪರಾವಿದ್ಯೆ ಅಂತ ಕರೀತಾರೆ. ಅವೆರಡರ ಮಧ್ಯೆ ನಡೆಯೋ ಸಂಘರ್ಷಗಳೇ ಈ ಒಂದು ಪುಸ್ತಕದ ಒಂದು ಜೀವಾಳ ಅಂತ ಹೇಳ್ಬೋದು. ಈ ಪುಸ್ತಕ ಈಗೇನು ಕತೆ ಹೇಳಿದೆ, ಪುಣ್ಯಕೋಟಿ ಹಾಡಿಂದ ಶುರುವಾಗಿ ಅಲ್ಲಿಂದ ಈ ಕಾಳಿಂಗಜ್ಜನ ಬಗ್ಗೆ ಅದರ ಇಂಟ್ರಡಕ್ಷನ್ ಅವೆಲ್ಲ ಆದಮೇಲೆ ಅದಾದಮೇಲೆ ಅವರ ಮಗನ ಸಾವಾಗುತ್ತೆ. ಅಂದರೆ ಸ್ವಲ್ಪ ಪುಟಗಳಾದಮೇಲೆ ಅವ್ರ ಮಗನ ಸಾವಾಗುತ್ತೆ. ಯಾವ ರೀತಿ ಅಂದರೆ, ಒಂದು ಪುಣ್ಯಕೋಟಿ ಹಸುನ ಒಂದು ಕಿರುಬ ಅಟ್ಟಿಸ್ಕೊಂಡು ಹೋಗಿ ಒಂದು ಗುಹೆ ಹತ್ರ ಎಲ್ಲ ಹಸುಗಳು ಮೇಯ್ತಿರುವಾಗ ಆ ಪುಣ್ಯಕೋಟಿಯನ್ನ ಹಸುನ ಒಂದು ಕಿರುಬ ಎತ್ಕೊಂಡು ಹೋಗಬೇಕಾದ್ರೆ ಅದನ್ನ ಕಿರುಬನ ಇವರು ಕಾಳಿಂಗಜ್ಜನ ಮಗ ಅಟ್ಟಿಸ್ಕೊಂಡು ಹೋಗಿ ಒಂದು ಗುಹೆ ಮಧ್ಯೆನೆ ಅವರು ಇವರಿಗೂ ದಾಳಿ ಮಾಡುತ್ತೆ. ಹಾಗಾಗಿ ಪುಣ್ಯಕೋಟಿ ಹಸುನು ಸಾಹಿತ್ಯ, ಇವರು ಸತ್ತೋಗ್ತಾರೆ, ಆ ಅಜ್ಜನ ಮಗನು. ಕೊನೆಗೆ ಆ ಅಜ್ಜನ ಸೆಂಟಿಮೆಂಟ್ ಯಾವ ರೀತಿ ಇರುತ್ತೆ ಅಂದರೆ, ಪ್ರತಿದಿನನೂ ಗಂಗೆ ತುಂಗೆ ಈ ರೀತಿ ಹೆಸರೇ ಹಿಡಿದೇ ಕರಿತಾ ಇರ್ತಾರೆ, ಹಸುಗಳನ್ನ ಇದೇ ರೀತಿ ಕರಿತಾ ಇರ್ತಾರೆ. ಸೊ ಅವರ ಬಾಯಲ್ಲಿ ಪ್ರತಿನಿತ್ಯ ಒಂಥರ ಮಂತ್ರೋಚ್ಚಾರ ಆದಂಗೆ ಈ ನದಿಗಳ ಹೆಸರು, ಪುಣ್ಯ ಹೆಸರುಗಳು ಬರ್ತಾನೆ ಇರುತ್ತೆ. ಅದನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈ ಪುಸ್ತಕದಲ್ಲಿ. ಕೊನೆಗೆ ಅವರ ಮಗನ ಸಾವಾದ್ಮೇಲೆ ಒಂದು ಜಮೀನಲ್ಲಿ ಯಾವ ರೀತಿ ಕಾಳಿಂಗಜ್ಜನ ಸೆಂಟಿಮೆಂಟ್ ನೋಡಿ, ನಿನ್ನ ಉಳ್ಸಕ್ಕೆ ಹೋಗಿ ಸಾಯ್ತು ಅನ್ನೋ ಒಂದು ಸಿಟ್ಟಿರಲ್ಲ, ನೋಡಮ್ಮ ನಿನ್ನ ಮಡಿಲಿಗೆ ಹಾಕ್ತಾ ಇದ್ದೀನಿ, ಕೊನೆವರೆಗೂ ನೋಡ್ಕೋಬೇಕು ಅಂತ ಹೇಳಿ ಆ ಮಗನ ಸಮಾಧಿ ಪಕ್ಕನೇ ಆ ಹಸು ಸಮಾಧಿನೂ ಮಾಡ್ತಾರೆ ಕಾಳಿಂಗಜ್ಜ. ನೋಡಿ ಎಷ್ಟರ ಮಟ್ಟಿಗೆ ಸೆಂಟಿಮೆಂಟ್ ಇದೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ಹೀಗೆ ಕತೆ ನಡೀತಿರಬೇಕಾದ್ರೆ ಗೋಮಾಳದ ಜಾಗ ಏನಿದೆ, ಗೋಮಾಳ ಅಂದರೆ ಹಸುಗಳೇನು ಮೇಯ್ತಾವಲ್ಲ ಆ ಜಾಗ, ಈ ಗೋಮಾಳದ ಜಾಗನೆಲ್ಲ ಕೃಷಿ ಭೂಮಿಯಾಗಿ ಕನ್ವರ್ಟ್ ಮಾಡ್ಬೇಕಂತ ತಹಸೀಲ್ದಾರ್ ಒಂದು ಆರ್ಡರ್ ಪಾಸ್ ಮಾಡ್ತಾರೆ.
ಈ ಥರ ಏನು ಮಾಡಿದ್ರಿ ಮತ್ತು ಹಸುಗಳು ಏನು ತಿನ್ನಬೇಕು ಅಂತ ಕಾಳಿಂಗಜ್ಜ ಅಫ್ಕೋರ್ಸ್ ಹಸುಗಳ ಮೇಲೆ ತುಂಬ ಸಾಫ್ಟ್ ಕಾರ್ನರ್ ಅಲ್ವಾ, ಸೊ ಒಂದ್ಸಲ ಭೇಟಿಯಾಗಿ ಬರೋಣ ಅಂತ ಅವರು ತುಂಬ ಕ್ಲೋಸ್ ಫ್ರೆಂಡು ಕಾಳಿಂಗಜ್ಜಂಗೆ ಅಂದರೆ ಒಬ್ಬರು ಆಚಾರ್ಯರು ಇರ್ತಾರೆ, ಪುರೋಹಿತರು, ಅವರನ್ನ ಕರ್ಕೊಂಡು ತಹಸೀಲ್ದಾರ್ನ ಭೇಟಿ ಆಗಕ್ಕೆ ಹೋಗ್ತಾರೆ. ಅದು ಸನ್ನಿವೇಶ ಮಾತ್ರ ತುಂಬ ಚೆನ್ನಾಗಿದೆ. ಆಮೇಲೆ ಒಂದ್ಸಲ ಊರಿಗೆ ಬರ್ತೀನಿ ಅಂತ ಹೇಳಿ ಎಲ್ಲ ಇನ್ಸ್ಪೆಕ್ಷನಿಗೆ ಬಂದು ಎಲ್ಲ ನೋಡಿ ಆಯಿತು, ನೀವು ಪುಣ್ಯಕೋಟಿ ಹಸುನ ಇಟ್ಕೊಂಡಿದ್ದೀರಲ್ವ ಇನ್ನೂ ಅಂತ ಕೇಳ್ತಾರೆ. ಹೌದು, ನಮ್ಮ ಕೊಟ್ಟಿಗೆಲಿದೆ ಅಂತ ಹೇಳ್ತಾರೆ. ಆವಾಗ ತಹಸೀಲ್ದಾರು ಅವರ ಮನೆಯವ್ರನ್ನ, ಅವರ ಹೆಂಡತಿನೆಲ್ಲ ಕರ್ಕೊಂಡು ಹೋಗಿ ಆ ಪುಣ್ಯಕೋಟಿ ಹಸುಗೆಲ್ಲ ಪೂಜೆ ಮಾಡಿ, ಅವರು ಬಹಳ ದೈವ ಭಕ್ತರು ತಹಸೀಲ್ದಾರು. ನೋಡಿ, ನೀವು ಎಷ್ಟು ಪುಣ್ಯ ಮಾಡಿದಿರಿ ಈ ಒಂದು ವಂಶದಲ್ಲಿ ಹುಟ್ಟಲಿಕ್ಕೆ, ನೀವು ಯಾಕೆ ಈ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಬಾರ್ದು, ನಂದೇ ಒಂದು ಪ್ರಥಮ ದೇಣಿಗೆ ಅಂತ ಹೇಳಿ ಒಂದು ಸ್ವಲ್ಪ ದುಡ್ಡು ಕೊಟ್ಟು ದೇವಾಲಯ ನಿರ್ಮಾಣ ಮಾಡಿ ಅಂತ ಹೇಳಿ ಹೋಗ್ತಾರೆ. ಇವರಿಗೆ ಎಲ್ಲೆಲ್ಲಿ ಖುಷಿ ಕಾಳಿಂಗಜ್ಜಂಗೆ. ಆ ಟೈಮಲ್ಲಿ ಈ ಅವರ ಮೊಮ್ಮಗ, ಆ ಮಗ ಕಾಳಿಂಗಜ್ಜನ ಮಗ ತೀರ್ಕೊಂಡ್ಮೇಲೆ ಅವ್ರ ಮಗ ಏನಿರ್ತಾನಲ್ಲ, ಅವರ ಕಾಳಿಂಗಜ್ಜನ ಮಗ ತೀರ್ಕೊಂಡಾಗ ಅವನಿನ್ನೂ ಚಿಕ್ಕ ಹುಡುಗಾಗಿರ್ತಾನೆ. ಅದೊಂದು ಸನ್ನಿವೇಶ ಬರುತ್ತೆ. ಆ ಒಂದು ಚಿಕ್ಕ ಮಗು ಏನಿರುತ್ತೆ ತುಂಬ ಅಳ್ತಿರಬೇಕಾದ್ರೆ ಹಾಲೇ ಕುಡಿತಾ ಇರಲ್ಲ, ಅವರ ತಾಯಿ ಹಾಲು ಕುಡಿಲ್ದೇ ಇರುವಾಗ ಆಶ್ಚರ್ಯ ಅನ್ನೋ ರೀತಿಲಿ ಪುಣ್ಯಕೋಟಿ ಹಸು ಹತ್ರ ಹೋಗಿ ಕೆಚ್ಚಲ ಹತ್ರ ಬಾಯಿ ಇಟ್ಟಾಗ ಎಷ್ಟು ಚೆನ್ನಾಗಿ ಆ ಹಾಲನ್ನು ಹೀರ್ಕೊಂಡು ಒಂದು ಬದುಕುಳಿದಿರ್ತಾನೆ ಅವನು ಕಾಳಿಂಗ ಅನ್ನೋನು. ಈ ಪುಸ್ತಕದಲ್ಲಿ ಆ ಕಾಳಿಂಗ ಅನ್ನೋನು ಹೀರೋ ಅನ್ನೋದು, ವಿಲನ್ ಅನ್ನೋದು ಹೆಂಗೆ ಅಂತ ನಾನು ಮುಂದೆ ಅಪ್ಕಮಿಂಗ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದಯಮಾಡಿ ಎಂಡ್ವರೆಗೂ ನೋಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಹಾಗೆ ಈ PUSTAKA PRIYA ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ನಾನು ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ಎಲ್ಲ ವೀಡಿಯೋಸ್ನು ಹಾಗೆ ನೋಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಈ ದೇವಾಲಯ ನಿರ್ಮಾಣ ಮಾಡೋಕ್ಕೆ ಅಂತ ಒಂದು ಕಾಯ ವಾಚ ಮನಸ ಅಂತಾರಲ್ಲ, ಆ ರೀತಿ ಕಾಳಿಂಗಜ್ಜ ಫುಲ್ ಅವ್ರ ಮನೇಲಿರೋ ದನ ಕನಕಗಳೆಲ್ಲ ಹೋಗಿ ಇನ್ವೆಸ್ಟ್ ಮಾಡಿ ಎಲ್ಲ ಮಾಡ್ತಾರೆ. ಮತ್ತು ಹಾಗೆ ಊರವ್ರ ಸಹಾಯನೂ ಮಾಡ್ತಾರೆ. ದೇವಾಲಯ ನಿರ್ಮಾಣ ಭಾಳ ಅಭೂತಪೂರ್ವವಾಗುತ್ತೆ. ಹಾಗೆ ಅದೇ ರೀತಿ ಅದರ ಉದ್ಘಾಟನೆ ಏನು ಕರಿತೀವಿ ಅದನ್ನು ಎಲ್ಲ ಆಗುತ್ತೆ. ಆ ದೇವಾಲಯ ನಿರ್ಮಾಣ ಮಾಡಬೇಕಾದ್ರೆ ಯಾವ ರೀತಿ ಇರಬೇಕು, ಆ ಒಂದು ಪಾಯ ಅಂತ ಏನು ಹೇಳ್ತೀವಿ, ಅದರ ಉದ್ದ ಅಗಲ ಮತ್ತು ಗರ್ಭಗುಡಿ ಯಾವ ರೀತಿ ಇರಬೇಕಂತ ಡಿಸೈಡ್ ಮಾಡೋರು ಆ ಕಾಳಿಂಗಜ್ಜನ ಕ್ಲೋಸ್ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವ್ರ ಅಲ್ಲೇ ತೀರ್ಕೊಂಡ್ಬಿಟ್ಟಿರ್ತಾರೆ. ಅವರ ಪುರೋಹಿತರು ಮಗನೇ ವೆಂಕಟರಮಣ ಅಂತ. ಇವರು ಕಾಳಿಂಗ ಏನು ಅಜ್ಜನ ಮೊಮ್ಮಗ ಏನಿರ್ತಾನೆ ಕಾಳಿಂಗ ಅಂತ, ಅವನಿಗೆ ಭಾಳ ಕ್ಲೋಸ್ ಫ್ರೆಂಡ್. ಇವನು ಅಷ್ಟೊತ್ತಿಗಾಲೇ ಈ ಕಾಳಿಂಗ ಅನ್ನೋನು ಆ ಅಜ್ಜನ ಮೊಮ್ಮಗ ಫಾರಿನಿಗೆ ಹೋಗಿರ್ತಾನೆ ಓದಕ್ಕೆ ಅಂತ. ಆ ಒಂದು ಫಾರಿನಿಗೆ ಹೋದಾಗ ಇವೆಲ್ಲ ದೇವಸ್ಥಾನ ನಿರ್ಮಾಣ ಎಲ್ಲ ಆಗುತ್ತೆ. ಇವರೇನು ವೆಂಕಟರಮಣ ಅವ್ರು ಯಾವ ರೀತಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ವರ್ಕರ್ಸಿಗೆ, ಅದೇ ರೀತಿ ಗರ್ಭಗುಡಿಯಿಂದ ಹಿಡಿದು ಎಲ್ಲದೂ ನಿರ್ಮಾಣ ಆಗುತ್ತೆ. ಕೊನೆಗೆ ಅವರ ಅಜ್ಜ ಅವರು ತೀರ್ಕೊಂತಾರೆ, ಮತ್ತು ಅವರ ಕಾಳಿಂಗಜ್ಜ ಅವರ ಹೆಂಡತಿ ಅಂದರೆ ಈ ಕಾಳಿಂಗನ ಅಜ್ಜಿನೂ ತೀರ್ಕೊಂತಾರೆ. ಆ ಅಜ್ಜಿ ತಿಥಿ ಟೈಮಲ್ಲಿ ಇವನು ಫಾರಿನಿಂದ ಬರ್ತಾನೆ. ಅಲ್ಲಿ ಬಂದಾಗ ಇಲ್ಲೇನು ಪಾರುಪತ್ಯ ಮಾಡಬೇಕಲ್ಲ, ಮಂತೆನೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ, ಸೊ ಹಾಗಾಗಿ ಎಲ್ಲ ಕಾಗದ ಪತ್ರ ಎಲ್ಲ ವೆರಿಫೈ ಮಾಡೋಕ್ಕೆ ಅಂತ ಹೋಗ್ತಾನೆ. ಎಲ್ಲ ಅವ್ರ ಖಜಾನೆ ಏನಿರುತ್ತೆ, ಅವರು ದೊಡ್ಡ ವಂಶ ಅವ್ರದ್ದು ಆ್ಯಕ್ಚುಲಿ, ಅಂದರೆ ಒಂಥರ ಗೌಡ್ರು, ಇಡೀ ಊರಲ್ಲಿ ಗೌಡ್ರು ಇರುತ್ತಲ್ಲ ಆ ಥರ ಎಲ್ಲದನ್ನು ಇನ್ವೆಸ್ಟ್ ಮಾಡಿಬಿಟ್ಟಿದಾರಲ್ಲ ದೇವಸ್ಥಾನಕ್ಕೆ ಅಂತ ಸಿಟ್ಟಾಗ್ತಾನೆ. ಅವಾಗ ವೆಂಕಟರಮಣನೇ ನೀನಾದರೂ ಹೇಳೋಕ್ಕಾಗಲ್ವಾ ಅಂದ್ರೆ, ಧರ್ಮ ಕಾರ್ಯ ಆಗಬೇಕಾದ್ರೆ ಯಾಕಪ್ಪ ನಿಲ್ಲಿಸ್ತಿ ಅಂತ ಹೇಳಿದಾಗ ಅವನ ಮೇಲೆ ಅನುಮಾನ ಪಡ್ತಾನೆ. ನೋಡಪ್ಪ, ನಾನಿಂದ ಅಮೌಂಟ್ ಏನಾದರೂ ತಿಂದಿದ್ರೆ ದೇವರೇ ನೋಡ್ಕೊಂತಾನೆ ಅಂತ ಭಾಳ ಸಿಟ್ಟಾದಾಗ ನಾನು ಆ ಅರ್ಥದಲ್ಲಿ ಹೇಳ್ತಿಲ್ಲ ಅಂತ ಹೇಳಿ ಕೊನೆಗೆ ಯಾವ ರೀತಿ ರಿಕವರಿ ಮಾಡ್ಬೇಕಂತ ನೋಡ್ತಾನೆ. ಅಷ್ಟೊತ್ತಿಗಾಲೇ ಇಲ್ಲಿ ರೋಡೆಲ್ಲ ಆಗಿ ಅವರ ಗೋಮಾಳ ಜಾಗ ಆಗಲಿ ಇವ್ರ ಜಮೀನಾಗಲಿ ಎಲ್ಲ ಹೋಗ್ಬಿಟ್ಟಿರುತ್ತೆ. ಇವನು ಸ್ವಲ್ಪ ಓದ್ ಬಂದಿರ್ತಾನಲ್ಲ, ಸ್ವಲ್ಪ ಪಾಕಳ, ಅಲ್ಲಿ ಹೋಗಿ ಸರ್ವೆ ಮಾಡಬೇಕಾದ್ರೆ ಆಫೀಸರ್ಸ್ ಹತ್ರ ಹೋಗಿ ಅವ್ರ ಹತ್ರನೇ ಟೇಪ್ ಇಸ್ಕೊಂಡು ಎಲ್ಲ ಅಳತೆ ಮಾಡಿ ನನಗೆ ಇಷ್ಟು ಪರಿಹಾರ ಬರ್ಬೇಕಂತ ಹೋಗಿ DC ಹತ್ರ ಕೇಳ್ತಾನೆ. ಪರಿಹಾರನೂ ಸಿಗುತ್ತೆ. ಅದೇ ದುಡ್ಡಲ್ಲಿ ಹೊಗೆ ಸೊಪ್ಪು ಬೆಳೆಯಕ್ಕೆ ಶುರು ಮಾಡ್ತಾನೆ ಒಂದು ಪ್ರೈವೇಟ್ ಇದರಲ್ಲಿ. ಇವ್ನ ನಡೆ ನುಡಿ ಎಲ್ಲ ಕೇಳಿ ಊರ್ನವ್ರ ಒಂಥರ ಇವನ ಕಂಡ್ರನೇ ಆಗ್ತಾರಲ್ಲ. ಅದಕ್ಕೆ ಏನು ಮಾಡ್ತಾನೆ ಅಂದರೆ ಊರ್ ಒಳಗಿರಲ್ಲ ಇವನು, ಊರ್ ಹೊರಗಡೆ ಅವ್ರೇನು ಜಮೀನಿರುತ್ತೆ ಗೌರ್ಮೆಂಟಿಂದ ಬಂದಿದ್ದು, ಅಲ್ಲೇ ಒಂದು ಮನೆ ನಿರ್ಮಾಣ ಮಾಡಿ ಅಲ್ಲಿ ಹೊಗೆ ಸೊಪ್ಪು ಅದೆಲ್ಲ ಬೆಳೀತಾ ಇರ್ತಾನೆ. ಈಗ ದೇವಸ್ಥಾನದ ಕಲ್ಯಾಣ ಏನಿರುತ್ತಲ್ಲ ಅದು ಧರ್ಮ ಕಾರ್ಯಾರ್ಥವಾಗಿ ಅಂತ ಗೊತ್ತಿರುತ್ತೆ, ದೇವಸ್ಥಾನ ಕಾರ್ಯಾರ್ಥವಾಗಿ ಅಂತ. ಆದ್ರೂ ನಮ್ಮ ಅಜ್ಜನೇ ಕಟ್ಸಿರೋದಲ್ಲ ಅಂತ ಹೇಳಿ ಅಲ್ಲಿಂದನೇ ಪಂಪ್ಸೆಟ್ ಇಟ್ಟು ಅದೇ ನೀರನ್ನ ಹೊಗೆ ಸೊಪ್ಪು ಬೆಳೆಯೋಕೆ ಅಂತ ಯೂಸ್ ಮಾಡ್ಕೊತಾನೆ. ಈ ಥರ ಎಲ್ಲ ಸುಮಾರು ಒಂಥರ ಅನ್ಯಾಯ ಅದರ ಮೇಲೆ ಮಾಡ್ತಿರ್ತಾನೆ. ಫಾರಿನಿಗೆ ಓದಕ್ಕೆ ಅಂತ ಹೋದಾಗ ಅಲ್ಲೊಂದು ಮದುವೆ ಆಗಿರುತ್ತೆ, ಹಾಗೆ ಒಂದು ಮಗುನೂ ಆಗಿರುತ್ತೆ. ಸೊ ಹಿಲ್ಡಾ ಅಂತ ಅವನ ಹೆಂಡತಿ ಹೆಸರು. ಆ ಹಿಲ್ಡಾನ ಕರ್ಕೊಂಡು ಒಂದಿನ ಬರ್ತಾಳೆ. ಫುಲ್ಲು ಫಾರಿನ್ ಅವರ ವೇಷಭೂಷಣ ಎಲ್ಲ ನೋಡಿ ಈ ಹಳ್ಳಿಯವರಿಗೆಲ್ಲ ಆಶ್ಚರ್ಯ. ಮೊದಲೇ ಅವಳು ನೋಡಿ ಆಶ್ಚರ್ಯ ಆಗಿರುತ್ತೆ. ಅಂಥದ್ರಲ್ಲಿ ಅವಳು ಇಳಿದ ಕೂಡಲೇ ಹೋಗಿ ಟ್ರ್ಯಾಕ್ಟರ್ ನಿಂತಿರುತ್ತಲ್ಲ ಅದೆಲ್ಲ ಹೋಗಿ ಒಂದು ರೌಂಡ್ ಟ್ರಯಲ್ ಹೋಗ್ಬರ್ತಾಳೆ ಟ್ರ್ಯಾಕ್ಟ್ರಲ್ಲಿ. ಏನು ಮರೆ ಹೆಣ್ಮಗು ಈ ಥರ ಟ್ರ್ಯಾಕ್ಟರ್ ಓಡಿಸ್ತಾಳೆ ಅಂತ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಅವಳು ಟ್ರ್ಯಾಕ್ಟರ್ ಒಂದೇ ಅಲ್ಲ, ಎಲ್ಲ ಮಿಷಿನ್ ರಿಪೇರಿಂದ ಹಿಡಿದು ಎಲ್ಲ ಕೆಲಸನೂ ನೋಡ್ಕೊತಾ ಇರ್ತಾಳೆ ಈ ಒಂದು ಕಾದಂಬರಿಲಿ. ಇವನು ನಾನು ಮುಂಚೆನೇ ಹೇಳ್ದಂಗೆ ಇವನು ನನಗೆ ಗೊತ್ತು, ನನಗೊಬ್ಬನಿಗೆ ಗೊತ್ತು ಅನ್ನೋದ್ರ ಬಗ್ಗೆ ಅವೆರಡರ ಮಧ್ಯೆ ಭಾಳ ಡಿಫ್ರೆನ್ಸ್ ಇದೆ ಅಲ್ವಾ. ಸೊ ಇವನು ಏನು ಮಾಡ್ತಿರ್ತಾನೆ ಅಂದರೆ ಈ ಹೊಗೆ ಸೊಪ್ಪೆಲ್ಲ ಬೆಳಿಬಾರ್ದಪ್ಪ ಅಂತ ಯಾರಾದರೂ ಬುದ್ಧಿಮಾತು ಹೇಳಕ್ ಹೋದ್ರೆ ಅವರಿಗೆ ಏನೇನಾದರೂ ಒಂದು ಕಳಿಸ್ತಾ ಇರ್ತಾನೆ, ನಿಮಗೆ ಇವೆಲ್ಲ ಗೊತ್ತಾಗಲ್ಲ, ಮುಂದೆ ನೋಡಿ ನಾನು ಏನು ಮಾಡ್ತೀನಿ ಅಂತ ಈ ಥರ ಎಲ್ಲ ಒಂಥರ ಆ್ಯಟಿಟ್ಯೂಡಾಗಿ ಮಾತಾಡಿ ಕಳಿಸ್ತಾ ಇರ್ತಾನೆ. ಸರಿ ನಿನ್ನ ಇಷ್ಟಪ್ಪ ಅಂತ ಹೇಳಿ ಹೋಗ್ತಾರೆ ಊರಿನವರೆಲ್ಲ. ಸೊ ಹಾಗಾಗಿ ಊರಿಗೂರೇ ಇವರಿಗೆ ದುಶ್ಮನ್ ಆಗ್ತಾರೆ. ಇನ್ನೊಂದು ತುಂಬ ಒಂದು ಊರಿನವರೆಲ್ಲ ಇವನ ಮೇಲೆ ತಿರುಗಿ ಬೀಳೋ ಅಂತ ಒಂದು ಸನ್ನಿವೇಶ ನಡೀತೆ. ಒಂದಿನ ವೆಂಕಟರಮಣ ಅಲ್ಲಿ ಗುಡಿ ಪೂಜಾರನ್ನಾಗಿ ಕಾಳಿಂಗಜ್ಜ ವೆಂಕಟರಮಣ ಅನ್ನೋರಿಗೆ ಒಂದು ಸ್ವಲ್ಪ ಜಮೀನು ಕೊಟ್ಟು ಆ ಗುಡಿ ಪೂಜಾರಕ್ಕೆ ನೀನೇ ನೋಡ್ಕೋಬೇಕಪ್ಪ ಅಂತ ವೆಂಕಟರಮಣಗೆ, ಅಂದರೆ ಕಾಳಿಂಗನ ಫ್ರೆಂಡಿಗೆ ನೇಮಿಸಿರ್ತಾರೆ ಅವರು ತೀರ್ಕೊಳೋಕ್ಕಿಂತ ಮುಂಚೆನೆ. ಈ ಕಾಳಿಂಗ ವಾಪಸ್ ಬಂದಮೇಲೆ ಫಾರಿನಿಂದ ಈ ಹಿಲ್ಡಾಗೂ ಮತ್ತೆ ಈ ವೆಂಕಟರಮಣಂಗೂ ಒಂದು ಸ್ವಲ್ಪ ಮಾತುಕತೆ ನಡೆಯುತ್ತೆ. ನಿಮ್ಮ ಧರ್ಮದಲ್ಲಿ ಆ ರೀತಿ, ನಮ್ಮ ಧರ್ಮದಲ್ಲಿ ಈ ರೀತಿ, ಈ ಥರ ಎಲ್ಲ ಮಾತುಕತೆ ಆಗುತ್ತೆ. ನಾವು ಗೋವನ್ನ ತುಂಬ ಶ್ರೇಷ್ಠ ಭಾವನೆಯಿಂದ ನೋಡ್ತೀವಿ, ಪುಣ್ಯಕೋಟಿಯನ್ನು ತುಂಬ ಶ್ರೇಷ್ಠ ಹಸು, ಈ ಥರ ಎಲ್ಲ ಹೇಳಿದಾಗ ಎಲ್ಲೆಲ್ಲಿ ಏನೇನಿರುತ್ತೆ ಅಂತ. ಈಗ ನಾವು ಪುಣ್ಯಕೋಟಿ ಬಗ್ಗೆ ಗೊತ್ತು ನಮಗೆ, ಏನಂದರೆ ಈ ಗೊರಸಲ್ಲು ಇಂದ ಹಿಡಿದು ಎಲ್ಲ ಕಡೆನೂ ಒಂದೊಂದು ಮುಖದಲ್ಲಿ ಆ ದೇವರು, ಮತ್ತು ಬಾಲದಲ್ಲಿ ಈ ದೇವರು, ಮತ್ತು ಕೆಚ್ಚಲಲ್ಲಿ ದೇವರು, ಈ ಥರ ಎಲ್ಲ ನಮ್ಮ ಹಿಂದೂ ಇದ್ರೊಳಗೆಲ್ಲ ಎಲ್ಲೆಲ್ಲಿ ಯಾವ್ಯಾವ ದೇವರು ಇರುತ್ತೆ ಅಂತ ನಾವು ಪೂಜ್ಯ ಭಾವದಿಂದ ನೋಡ್ತೀವಲ್ಲ, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದು ಎಲ್ಲೆಲ್ಲಿ ಯಾವ ದೇವರು ಇರುತ್ತೆ ನಾನು ನೋಡ್ತೀನಿ ಅಂತ ಒಂಥರ ಅಹಂಕಾರ ಭಾವದಿಂದ ಎಲ್ಲ ವರ್ಕರ್ಸಿಗೂ, ತೋಟದಲ್ಲಿ ಕೆಲಸ ಮಾಡೋ ಎಲ್ಲ ವರ್ಕರ್ಸಿಗೂ ಮನೆಗೆ ಕಳಿಸಿ ಪುಣ್ಯಕೋಟಿ ಹಸುನ ಸಾಯಿಸ್ಬಿಡ್ತಾರೆ. ಅಂದರೆ ಗೋಮಾಂಸ ಭಕ್ಷಣೆ ಮಾಡಲಿಕ್ಕೆ ಅಂತ ಸಾಯಿಸ್ತಾರೆ. ಅದು ಊರಿನವ್ರಿಗೆ ಗೊತ್ತಾಗಿ, ಯಾಕಂದ್ರೆ ಇಡೀ ಊರಿಗೆ ಅವರೇ ಆ ಹಸು ಬರೀ ಪುಣ್ಯಕೋಟಿ ಹಸು ಅಂತಲೇ ಅಲ್ಲ, ಎಲ್ಲ ಹಸುಗಳ ಬಗ್ಗೆ ಪೂಜನೀಯ ಭಾವ ಇಟ್ಕೊಂಡಿರ್ತಾರೆ. ಕೊನೆಗೆ ಅವ್ರನ್ನ ಊರಿಂದನೇ ಓಡಿಸ್ಬೇಕಂತ ಹೇಳಿ ಎಲ್ಲ ತಿರುಗಿ ಬಿದ್ದಾಗ ತಪ್ಪು ಕಾಣಿಕೆ ಕಟ್ತೀನಿ ಅಂತೆಲ್ಲ ಮಾತುಕತೆ ಆಗುತ್ತೆ. ಇನ್ನೂ ಹಲವಾರು ಈ ಥರ ಒಂದು ಸನ್ನಿವೇಶಗಳು ನಡೆಯುತ್ತೆ. ನಾನು ಮುಂಚೆನೇ ಹೇಳ್ದಂಗೆ ಬರೀ ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. ಇನ್ನು ಡೀಟೇಲ್ ಆಗಿ ಇನ್ನೂ ನಿಮ್ಮ ಮುಂದೆನೇ ಒಂದು ಫಿಲಮ್ ನಡೀತಿದ್ದೇನೋ ಅನ್ಬೇಕು, ಆ ರೀತಿ ಒಂದು ಭಾವ ಬರುತ್ತೆ ಓದ್ತಾ ಇರಬೇಕಾದ್ರೆ. ಈ ವಿಚಾರ ತಿಳಿದಿತ್ತಲ್ಲ, ಆ ಪುಣ್ಯಕೋಟಿ ಹಸುನ ಸಾಯಿಸಿದ್ರು ಅಂತ. ಕೊನೆಗೆ ಅಷ್ಟೊತ್ತಿಗಾಲೇ ಕಾಳಿಂಗನ ತಾಯಿ ಬೆಡ್ ರಿಡನ್ ಆಗಿರ್ತಾರೆ. ಅವಾಗ ಏನು ಮಾಡ್ತಾರೆ ಅಂದರೆ ಆ ವೆಂಕಟರಮಣನ ಕರೆಸಿ ಪೂಜೆ ಮಾಡಿ ಮನೆಯಲ್ಲಿ ಒಂದು ಹೋಮ ಹವನ ಥರ ಮಾಡಿ ಎಲ್ಲ ಪುಣ್ಯಕೋಟಿ ಹಸುಗಳನ್ನ ವೆಂಕಟರಮಣಗೆ ದಾನ ಮಾಡಿಬಿಡ್ತಾರೆ. ಕೊನೆಗೆ ಅವರ ತಾಯಿ ಸಾವಾಗುತ್ತೆ. ಊರಿಗೂರೇ ಹೆಂಗೆ ದುಶ್ಮನಾಗಿರ್ತಾರಲ್ಲ ಇವನಿಗೆ ಕಾಳಿಂಗ ಅನ್ನೋನಿಗೆ. ಕೊನೆಗೆ ಏನಾಗುತ್ತೆ, ಒಂದು ತಿಥಿಗಾಗಲಿ ಯಾವುದೇ ಒಂದು ಪೂಜಾ ಕಾರ್ಯಕ್ಕಾಗಲಿ ಕರೆಯೋದಿಲ್ಲ. ಅದು ತುಂಬ ಅವಮಾನ ಅನ್ಸುತ್ತೆ ಅವನಿಗೆ. ನೆಕ್ಸ್ಟ್ ಇದೇ ರೀತಿ ಒಂದು ಕೆಳಗೆ ನಡ್ಕೊಂಡು ಹೋಗ್ಬೇಕಾದ್ರೆ ವೆಂಕಟರಮಣ ಮತ್ತೆ ಸಿಗ್ತಾರೆ ಅವರಿಗೆ, ಹಿಲ್ಡಾ ಅವರಿಗೆ. ನಾವು ಬನ್ನಿ, ಇದೇ ರೀತಿಯ ಒಂದು ಅಲ್ಲಿ ನಮ್ಮದೇ ಕೊಟ್ಟಿಗೆ ಇದೆ, ಅಲ್ಲಿಗೆ ಹೋಗಿ ಮಾತಾಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹಾಲು ಕರಿಯೋ ಮಿಷಿನ್ ಎಲ್ಲ ನೋಡಿ ಈ ಆಧುನಿಕತೆಗೆ ತುಂಬ ಒಂಥರ ಅಸಹ್ಯ ಅಂತ ಆಗ್ಬಿಡುತ್ತೆ ಈ ಹಾಲು ಕರಿಯೋ ಮಿಷಿನ್ ಎಲ್ಲ ನೋಡಿ. ವೆಂಕಟರಮಣ ಅವ್ರು ಹೆಂಗೆ ಅಂದರೆ, ಈಗಿನ ಅಂದರೆ ಕಾಳಿಂಗನ ವಯಸ್ಸಾದರೂ ಕೂಡ ಅವರು ಇಲ್ಲೇ ಹುಟ್ಟು ಬೆಳೆದವರಲ್ವಾ, ಸೊ ಇಲ್ಲಿ ಒಂದು ಸಂಪ್ರದಾಯನ ಅನುಸರಿಸಿ ಬಾಳ್ತಾ ಇರೋರು. ಇನ್ನೂ ಉಪಕರಣಗಳೆಲ್ಲ ನೋಡ್ತಾರೆ. ಇನ್ನು ಇದೇ ರೀತಿ ಮತ್ತೆ ಬಿಸಿ ಬಿಸಿ ಚರ್ಚೆ ಆಗುತ್ತೆ. ಮತ್ತು ಅಂದರೆ ಧರ್ಮಗಳ ಬಗ್ಗೆ ಮತ್ತೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಮತ್ತು ಹಿಲ್ಡಾ ಅವ್ರಿಗೆ ಇನ್ನೊಂದು ಮಗು ಆಗುತ್ತೆ ಇಲ್ಲಿ, ಕಾಳಿಂಗ ಮತ್ತು ಹಿಲ್ಡಾ ಅವರಿಗೆ. ಕೊನೆಗೆ ಆ ತಾಯಿ ಸಾವಾದ್ಮೇಲೆ ಕೊನೆಗೆ ಮತ್ತೆ ಹುಷಾರಿರಲ್ಲ, ತುಂಬ ಅಂದರೆ ತುಂಬ ಏನು ಮಾಡಿದರೂ ಹಾಲು ಕುಡಿತಾ ಇರಲ್ಲ. ಅವ್ರ ತಾಯಿ ಹಾಲಾಗಲಿ ಅಥವಾ ಫೀಡಿಂಗ್ ಬಾಟ್ಲ್ ಹಾಲಾಗಲಿ ಕುಡಿತಾನೆ ಇರಲ್ಲ. ಕೊನೆಗೆ ಅವನಿಗೆ ನೆನಪಾಗುತ್ತೆ, ನಾನು ಸಣ್ಣವನಿರ್ಬೇಕಾದ್ರೆ ನಮ್ಮ ಅಜ್ಜ ಹೇಳ್ತಾ ಇದ್ರು ಈ ಥರ ಪುಣ್ಯಕೋಟಿ ಹಸು ಕೆಚ್ಚಲಿಗೆ ಬಾಯಿ ಹಾಕಿದ್ದಕ್ಕೆ ನೀನು ಉಳ್ಕೊಂಡಿದ್ದು ಅಂತ ಹೇಳಿ ನೆನಪಾಗುತ್ತೆ. ಸರಿ, ಅದನ್ನು ತಗೊಂಬ ಹಂಗಾರೆ ನೋಡೋಣ ಅಂತ ಅಲ್ಲಿ ನೆರೆದೇ ಇರೋರು ಹೇಳ್ತಾರೆ. ಬಟ್ ಅಷ್ಟೊತ್ತಿಗೆಲ್ಲ ಏನಾಗಿರುತ್ತೆ ಅಂದರೆ, ಕಾಳಿಂಗ ಅನ್ನೋನಿಗೂ ಮತ್ತೆ ವೆಂಕಟರಮಣ ಅನ್ನೋರಿಗೂ ಅಷ್ಟೊತ್ತಿಗಾಲೇ ಒಂದು ಜಗಳ ಆಗ್ಬಿಟ್ಟಿರುತ್ತೆ. ಅವ್ರನ್ನ ಹೆಂಗೆ ಹೋಗಿ ಮಾತಾಡ್ಸೋದು ಅಂತ ಗೊತ್ತಾಗಲ್ಲ. ಕೊನೆಗೆ ಏನು ಮಾಡ್ತಾರೆ, ನನ್ನ ಮಗುಗೋಸ್ಕರ ಅಂತ ಹೋಗಿ ಕೇಳ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ಸಾಯಿಸಂಗಿಲ್ಲ ನೋಡಪ್ಪ ಅಂತ ಷರತ್ತು ಹಾಕಿ ಕಳಿಸ್ತಾರೆ, ವೆಂಕಟರಮಣ ಅವ್ರು ಕಳಿಸ್ತಾರೆ. ಮತ್ತು ಅದೇ ರೀತಿ ಬಾಯಿಗೆ ಕೆಚ್ಚಲಿಗೆ ಬಾಯಿ ಹಾಕಿದ ಮೇಲೆ ಆ ಒಂದು ಹಾಲನ್ನು ಡೈರೆಕ್ಟ್ ಫೀಡ್ ಮಾಡ್ತಾರಲ್ಲ, ಆವಾಗ ಮಗು ಬದುಕುಳಿಯುತ್ತೆ. ಆ ಮನಸ್ಸಲ್ಲೇ ಅಭಿನಂದಿಸ್ತಾನೆ, thanks ಹೇಳ್ತಾನೆ ಕಾಳಿಂಗ ಇವನಿಗೆ, ವೆಂಕಟರಮಣ ನನಗೆ. ನೆಕ್ಸ್ಟು ಏನು ಬಿಲೀವ್ ಮಾಡ್ತಾರೆ ಅಂದರೆ, ತಾಯಿ ಪುನರ್ಜನ್ಮ ಇದು ಅಂತ ಬಿಲೀವ್ ಮಾಡ್ತಾರೆ ಎಲ್ಲರೂ. ಕೊನೆಗೆ ಇನ್ನು ಹಲವಾರು ಇದೇ ಥರ ಸನ್ನಿವೇಶಗಳಾದಮೇಲೆ ಹಿಲ್ಡಾ ಏನಿರ್ತಾಳೆ, ಹಸುಗಳನ್ನೆಲ್ಲ, ಗೊಡ್ಡ ಹಸು ಇರ್ತಾವಲ್ಲ ವಯಸ್ಸಾದವೆಲ್ಲ, ಅವನ್ನೆಲ್ಲ ಮಾರ್ಬಿಡ್ತಾರೆ ಕಸಾಯಿಖಾನೆಗೆ. ಇದನ್ನ ತಿಳಿದು ಭಾಳ ಕೆಂಡಾಮಂಡಲ ಆಗ್ಬಿಡ್ತಾನೆ ಕಾಳಿಂಗ ಅನ್ನೋ. ಅಷ್ಟೊತ್ತಿಗೆ ಅಲ್ಲೇ ಅವನಿಗೆ ಬುದ್ಧಿ, ಅವನು ಎಷ್ಟೈತೋ ಅಪಾರ ವಿದ್ಯೆಯಲ್ಲಿ ಪಾರಂಗತ ಅಲ್ಲ, ಈ ನಮ್ಮ ಸಂಸ್ಕೃತಿನೇ ಹೆಚ್ಚು ಅನ್ನೋದು ಅವನಿಗಾಗಲೇ ಮನದಟ್ಟಾಗಿರುತ್ತೆ. ವಾಪಸ್ ಬಂದು ನಾನು ಹುಡ್ಕೊಂಬರ್ತೀನಿ ಯಾರಿಗೆ ಕೊಟ್ಟಿದ್ಯಾ ಅಂತ ವಿಳಾಸ ಎಲ್ಲ ತೊಗೊಂಡು ಅಷ್ಟೊತ್ತಿಗಾಲೇ ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ, ಇನ್ನೊಂದು ಸಿಟಿಗೆ ಈ ಥರ ಎಲ್ಲ ಹೋಗಿ ಬಾಂಬೆಗೆ ರೀಚ್ ಆಗ್ಬಿಟ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಕೊನೆಗೆ ಬಾಂಬೆಗೂ ಹೋಗ್ತಾನೆ. ಅಲ್ಲೂ ಎಲ್ಲ ಹಸುಗಳು ನೋಡಿ ಕನ್ಫ್ಯೂಸ್ ಆಗ್ಬಿಡುತ್ತೆ. ಯಾಕಂದ್ರೆ ಇವನು ಹಸುಗಳ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿರಲ್ಲ. ಕೊನೆಗೆ ಅವನಿಗೆ ಅನ್ಸುತ್ತೆ, ನಿಜವಾಗ್ಲೂ ನಾನು ತಬ್ಲಿ ಆಗಿದ್ದು ನಾನು ಇದರಲ್ಲಿ, ಆ ಹಸುಗಳಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಹೆಸರು Tabbaliyu Neenade Magane ಅಂತ. ನಾನು ಬರೀ ಇದರಲ್ಲಿ ಹೇಳಿರೋದು ಎಷ್ಟು ಅಲ್ಲ, ಅಂದರೆ ಒಂದು 5 to 10% ಕತೆಗಳಷ್ಟೇ ನಾನು ಹೇಳಿರೋದು. 307 308 ಪೇಜಿನ ಪುಸ್ತಕನ ಈ ಒಂದು ಸ್ಮಾಲ್ ವಿಡಿಯೋದಲ್ಲಿ ಹೇಳ್ಬೇಕಂದ್ರೆ ನಿಮಗೆ ಗೊತ್ತು ಇನ್ನೆಷ್ಟರ ಮಟ್ಟಿಗೆ ಹೇಳಿರ್ತೀನಿ ಅಂತ. ಸೊ ಸಂಕ್ಷಿಪ್ತವಾಗಿ ಅಷ್ಟೇ ನಾನು ಎಕ್ಸ್ಪ್ಲೈನ್ ಮಾಡಿರೋದು. ದಯಮಾಡಿ ಈ ಪುಸ್ತಕನ ಎಲ್ಲರೂ ಪರ್ಚೇಸ್ ಮಾಡಿ ಓದಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ PUSTAKA PRIYA YouTube ಚಾನಲ್ನ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವೀಡಿಯೋಸ್ ನೋಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.